BBMPNEWS 9ಗೆ ಸ್ವಾಗತ.
ಮೊದಲಿಗೆ ಮುಖ್ಯಾಂಶಗಳು.
ಫ್ರಾಡ್ ಆಗಬಾರ್ದು, ಯಾರ್ದೋ ಆಸ್ತಿ ಯಾರೋ ಲಪ್ತಾಯಿಸಬಾರ್ದು. ಅವ್ರು ಅಲ್ಲಿ ಆಧಾರ್ ಇಂಟೆಗ್ರೇಷನ್ ಆದ್ರೆ ಅದು ಸೊ ನಾಳೆ ನಿಮ್ ಮುಖನೇ ನಿಮ್ಮ ಐಡಿ. ಅಷ್ಟು ಮಟ್ಟಿಗೆ ನಾವು ದಾಖಲೆ ಮಾಲೀಕತ್ವಕ್ಕೆ ಗ್ಯಾರಂಟಿ ಕೊಡ್ಬೇಕು ಅನ್ನೋದು ಆ ಕಡೆಗೆ. ಇದು ಏನಾಗಿದೆ, ಕೆಲವ್ರಿಗೆ ಕೈ ಕಟ್ಟಾಕ್ಬಿಟ್ಟಿದೆ. ಯಾರ್ಯಾರು ಮಾಡ್ತಾ ಇದ್ರು ಇಂಥ ಕಸುಬುಗಳು ಅವ್ರಿಗೆ ಇದೆಲ್ಲ ಸ್ವಲ್ಪ ಬಿಗಿ ಆಯ್ತು. ಅವರು ಇವಾಗ ಅದಕ್ಕೆ ಇದನ್ನ ಪ್ಯಾನ್ಗೆ ಆಪ್ಷನ್ ಕೊಡಿ ಅಂತ ಮತ್ ಕೇಳ್ತಾವ್ರು. ಯಾಕೆ ಅಂದ್ರೆ ಪ್ಯಾನ್ ಆಪ್ಷನ್ ಕೊಟ್ರೆ ನನ್ಗೆ ಇನ್ಕಮ್ ಟ್ಯಾಕ್ಸ್ ಅವರು ಇಂಟೆಗ್ರೇಷನ್ ಕೊಟ್ಟಿಲ್ಲ, ಸೊ ನಾನು ಅವ್ನ ಪ್ಯಾನ್ ಕಾರ್ಡು ಜೆರಾಕ್ಸ್ ಮಾಡಿ ತಗೊಂಡ್ ಬಂದ್ ಕೊಡ್ತಾನೆ, ಅದು ಫೇಕು, ಅದನ್ನು ಒಪ್ಕೋಬೇಕು ನಾನು. ಆಧಾರು, ಪ್ಯಾನು ಮತ್ತೆ ಪಾಸ್ಪೋರ್ಟ್ ಮೂರರಲ್ಲಿ ಯಾವ್ದಾದ್ರೂ ಒಂದು ದೃಢೀಕರಣ ಮಾಡ್ಬೇಕು ಅಂತ ಹೇಳಿದೆ. ಆಯ್ತಾ? ದೇಶದಲ್ಲಿ 99.9 ಜನಗಳ ಹತ್ರ ಆಧಾರ್ ಇದೆ. ಆದ್ರೆ ರಿಜಿಸ್ಟ್ರೇಷನ್ಗೆ ಬಂದಾಗ ಆಧಾರ್ ಕೊಟ್ಟವರು ಬರೀ 48%, 46% ಪ್ಯಾನ್ ಕಾರ್ಡ್ ಕೊಟ್ಟಿದ್ದಾರೆ. ದೇಶದಲ್ಲಿ 46% ಜನಗಳ ಹತ್ರ ಪ್ಯಾನ್ ಕಾರ್ಡ್ ಇದೆಯಾ? ಇದೆಯಾ? ಅವ್ರು ಕೊಟ್ಟಿದ್ದ ಪ್ಯಾನ್ ಕಾರ್ಡ್ಗಳೆಲ್ಲ ನನ್ಗೆ ಇನ್ಕಮ್ ಟ್ಯಾಕ್ಸ್ ಅವ್ರಿಗೆ ಕೇಳಿದೆ, ಅಥೆಂಟಿಕೇಶನ್ಗೆ ನನ್ಗೆ ಇಂಟೆಗ್ರೇಷನ್ ಕೊಡಿ ಪ್ಯಾನ್ ಸಿಸ್ಟಮ್ ಜೊತೆ ಅಂತ ಇನ್ಕಮ್ ಟ್ಯಾಕ್ಸ್ ಅವರು. ಅವ್ರಿಗೆ ಗೊತ್ತಲ್ಲ, ಹೈ ಅಂಡ್ ಮೈಟಿ, ಅವ್ರಿಗೆ ನಾವು ಕೇಳಿದ್ ಯಾವ್ದು ಅವ್ರು ಕೇಳಿಸಲ್ಲ, ಅವ್ರು ಹೇಳಿದ್ ಮಾತ್ರ ನಾವು ಮಾಡ್ಬೇಕು, ನಮ್ ರಿಕ್ವೆಸ್ಟ್ ಯಾವ್ದು ಅವ್ರು ಆನರ್ ಮಾಡಲ್ಲ. ಅವ್ರು ಒಪ್ಲಿಲ್ಲ. ನೋಡಿದ್ರೆ 46% ಜನ ಪ್ಯಾನ್ ಕೊಟ್ಟವ್ರೆ, ಅವೆಲ್ಲ ಪ್ರಿಂಟ್ ಔಟ್ ಜೆರಾಕ್ಸ್ ಕಾಪಿಗಳು, ಅವೆಲ್ಲ ಫೇಕು. ಅದಕ್ಕೆ ನಾನು ಆಧಾರ್ ಅಥೆಂಟಿಕೇಶನ್ ಕಂಪಲ್ಸರಿ ಮಾಡಿದ್ದೇನೆ. ಯಾಕೆ ಮಾಡಿದ್ದೇವೆ? ಸೊ that impersonation ಆಗ್ಬಾರ್ದು, ಫ್ರಾಡ್ ಆಗ್ಬಾರ್ದು, ಯಾರ್ದೋ ಆಸ್ತಿ ಯಾರೋ ಲಪ್ತಾಯಿಸಬಾರ್ದು. ಅವ್ರು ಅಲ್ಲಿ ಆಧಾರ್ ಇಂಟೆಗ್ರೇಷನ್ ಆದ್ರೆ ಅದು ನಾಳೆ ಅರ್ಬನ್ ಆಸ್ತಿ ಇರ್ಬೋದು, ಅಗ್ರಿಕಲ್ಚರ್ ಆಸ್ತಿ ಇರ್ಬೋದು, ಗ್ರಾಮ ಪಂಚಾಯಿತಿ ಆಸ್ತಿ ಇರ್ಬೋದು, ಆ ಮಾಲೀಕತ್ವದ ದಾಖಲೆಗಳಲ್ಲಿ ಇವ್ರ ಆಧಾರ್ ಕೂತ್ಕೊಂಡ್ರೆ ನಾಳೆ ಓನರ್ಶಿಪ್ಗೆ ಒಂದು ಗ್ಯಾರಂಟಿ ಇರುತ್ತೆ. ಇಲ್ಲ ಅಂದ್ರೆ ಯಾರ್ದೋ ಆಸ್ತಿ ಯಾರೋ ಲಪ್ಟಾಯಿಸ್ಕೊಂಡು ಹೋಗ್ತಾ ಇದ್ದಾರೆ. ಇಂಥ ಫ್ರಾಡ್ ತಡೆಗಟ್ಟಬೇಕು ಅಂತ ನಾವು ಆಧಾರ್ ಅಥೆಂಟಿಕೇಶನ್ ಮಾಡಿರುವಂತಹದ್ದು. ಇದು ಏನಾಗಿದೆ, ಕೆಲವ್ರಿಗೆ ಕೈ ಕಟ್ಟಾಕ್ಬಿಟ್ಟಿದೆ. ಯಾರ್ಯಾರು ಮಾಡ್ತಾ ಇದ್ರು ಇಂಥ ಕಸುಬುಗಳು ಅವ್ರಿಗೆ ಇದೆಲ್ಲ ಸ್ವಲ್ಪ ಬಿಗಿ ಆಯ್ತು. ಅವರು ಇವಾಗ ಅದಕ್ಕೆ ಇದನ್ನ ಪ್ಯಾನ್ಗೆ ಆಪ್ಷನ್ ಕೊಡಿ ಅಂತ ಮತ್ ಕೇಳ್ತಾವ್ರು. ಯಾಕೆ ಅಂದ್ರೆ ಪ್ಯಾನ್ ಆಪ್ಷನ್ ಕೊಟ್ರೆ ನನ್ಗೆ ಇನ್ಕಮ್ ಟ್ಯಾಕ್ಸ್ ಅವರು ಇಂಟೆಗ್ರೇಷನ್ ಕೊಟ್ಟಿಲ್ಲ, ಸೊ ನಾನು ಅವ್ನ ಪ್ಯಾನ್ ಕಾರ್ಡು ಜೆರಾಕ್ಸ್ ಮಾಡಿ ತಗೊಂಡ್ ಬಂದ್ ಕೊಡ್ತಾನೆ, ಅದು ಫೇಕು, ಅದನ್ನು ಒಪ್ಕೋಬೇಕು ನಾನು. ಸೊ ಆವಾಗ ಕಣ್ಣು ಮುಚ್ಚಿ ವ್ಯಾಪಾರ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಸೊ ಅದಕ್ಕೋಸ್ಕರ ನಾವು ಅದಕ್ಕೆ ಅವಕಾಶ ಕೊಟ್ಟಿಲ್ಲ. OTP ತಗೊಳ್ತೀವಿ. ಆಧಾರ್ ನಾಳೆ ನಮ್ದು ಏನಂದ್ರೆ ಎಲ್ಲಾ ಮಾಲೀಕತ್ವಕ್ಕೆ ಅದು ನಮ್ಮ RTC ಇರ್ಬೋದು, ಈ ಖಾತಾ ಇರ್ಬೋದು, ಇ-ಸ್ವತ್ತು ಇರ್ಬೋದು, ಈ ಆಸ್ತಿ ಇರ್ಬೋದು, ಎಲ್ಲಾದ ಮಾಲೀಕತ್ವಕ್ಕೂ ಕೂಡ ಆಧಾರ್ ಇಂಟೆಗ್ರೇಟ್ ಆಗ್ಬಿಟ್ರೆ ನಾಳೆ ಯಾವ ಐಡೆಂಟಿಟಿನೂ ಬೇಕಾಗಿಲ್ಲ, ನಿಮ್ಮ ಮುಖನೇ ಐಡೆಂಟಿಟಿ ಆಗ್ಬೇಕು. ಆ ಸ್ಟ್ಯಾಂಡರ್ಡ್ಗೆ ಹೋಗ್ಬೇಕು ಅನ್ನೋದು ನಮ್ಮ ಆಸೆ. ಬಯೋಮೆಟ್ರಿಕ್ ಸ್ಟ್ಯಾಂಡರ್ಡ್, ನಿಮ್ದು ಕಾರ್ಡ್ ತೋರ್ಸೋದ್ ಬೇಕಾಗಿಲ್ಲ, ಯಾಕಂದ್ರೆ ಯಾವ ಕಾರ್ಡ್ನ ಬೇಕಾದ್ರೂ ಇವತ್ತು ಡೂಪ್ಲಿಕೇಟ್ ಮಾಡಬಹುದು. ಸೊ ನಾಳೆ ನಿಮ್ ಮುಖನೇ ನಿಮ್ಮ ID. ಅಷ್ಟು ಮಟ್ಟಿಗೆ ನಾವು ದಾಖಲೆ ಮಾಲೀಕತ್ವಕ್ಕೆ ಗ್ಯಾರಂಟಿ ಕೊಡ್ಬೇಕು ಅನ್ನೋದು ಆ ಕಡೆಗೆ ಸ್ಮಾಲ್ ಸ್ಟೆಪ್ಸ್ ಇಟ್ಕೊಂಡು ಆ ಡೈರೆಕ್ಷನ್ ಅಲ್ಲಿ ಹೋಗ್ತಾ ಇದ್ದೇವೆ. ಈಗ ಫಸ್ಟ್ ಕ್ವೆಶನ್ಗೆ ಬರ್ತೇನೆ. ಬೈಫರ್ಕೇಶನ್. ಬೈಫರ್ಕೇಶನ್ ಖಾತೆ ಕೆಲವ್ರದ್ದು ಆಗ್ತಾ ಇಲ್ಲ, ನಿಜ, ಒಪ್ಕೊಳ್ತೇನೆ. ಆದ್ರೆ ಬೈಫರ್ಕೇಶನ್ ಖಾತಾ ಇಲ್ಲೂನು ಹೇಗೆ ನಮ್ ಜನ ಏನಾದ್ರೂ ಬದಲಾವಣೆ ಮಾಡಿದಾಗ ಹೆಂಗೆ ಬದಲಾವಣೆ ಮಾಡಿದವ್ರ ಮೇಲೆ ಎಲ್ಲ ಆರೋಪ ಹೊರಿಸ್ತಾರೆ ಅನ್ನೋದಕ್ಕೆ ಇದೊಂದು ಉದಾಹರಣೆ. Who is registration department to do bifurcation? Under which law can the registration department do bifurcation of property? Bifurcation of property ಯಾರು ಮಾಡಬೇಕು? ಕನ್ಸರ್ನ್ ಲೋಕಲ್ ಅಥಾರಿಟಿ ಅವ್ರು ಮಾಡಬೇಕು. ಕೃಷಿ ಭೂಮಿ ಆದ್ರೆ ಕಂದಾಯ ಇಲಾಖೆ ಮಾಡುತ್ತೆ, ಗ್ರಾಮ ಪಂಚಾಯತಿ ಆಸ್ತಿ ಆದ್ರೆ ಗ್ರಾಮ ಪಂಚಾಯತಿ ಅವ್ರು ಮಾಡಬೇಕು, ನಗರಸಭೆ ಆಸ್ತಿ ಆದ್ರೆ ನಗರಸಭೆ ಬೈಫರ್ಕೇಶನ್ ಮಾಡಬೇಕು. ಅಲ್ಲಿ ಬೈಫರ್ಕೇಶನ್ ಮಾಡ್ಕೊಂಡ್ ಬಂದ್ರೆ ನಮ್ ರಿಜಿಸ್ಟ್ರೇಷನ್ಗೆ ಯಾವ್ದು ತೊಂದರೆ ಇಲ್ಲ. ಇವ್ರೇನ್ ಮಾಡ್ತಾರೆ, ಅಲ್ಲಿ ಬೈಫರ್ಕೇಶನ್ ಮಾಡ್ಕೊಂಡಿಲ್ಲ, ಇಲ್ಲಿ ಬಂದ್ಬಿಟ್ಟು ರಿಜಿಸ್ಟರ್ ಮಾಡಿ ಅಂತ ಹೇಳ್ತಾರೆ. ಈಗ ಅದನ್ನೆಲ್ಲ ಲೂಪ್ ಹೋಲ್ಸ್ ಅನ್ನ ನಾವು ಬಂದ್ ಮಾಡಿದ್ದೇವೆ. ಅದಕ್ಕೆ ನಮ್ಮ ಮೇಲೆ ಬ್ಲೇಮ್ ಮಾಡೋದು, ಕಾವೇರಿಯಲ್ಲಿ ಬೈಫರ್ಕೇಶನ್ ಆಗ್ತಾ ಇಲ್ಲ. Kaveri is not at all authorised. If Kaveri recognises a bifurcation which is not bifurcated by the local body, then we are committing a fraud, violation of law, right? So ಯಾಕೆ ಇದನ್ನೆಲ್ಲ ಬ್ಲಾಕ್ ಮಾಡಿದೀರಾ? ಕೆಲವ್ರದ್ದು ಜೆನ್ಯೂನ್ ಕೇಸ್ ಇದೆ, 60-40 ಆಸ್ತಿ ಇದೆ, ಮಕ್ಕಳಿಗೆ ಇಬ್ಬರಿಗೂ ಭಾಗ ಮಾಡ್ಕೊಡ್ಬೇಕು. ಅವರು ನಿಮ್ಮ ಶಿವಮೊಗ್ಗ ಕಾರ್ಪೊರೇಷನ್ಗೆ ಹೋಗ್ಬೇಕು, ಅಲ್ಲಿ ಎರಡು ಭಾಗ ಮಾಡ್ಕೋಬೇಕು, ಬರ್ಬೇಕು. ಕಂದಾಯ ಭೂಮಿ ಆದ್ರೆ, ಅಂದ್ರೆ ಅಗ್ರಿಕಲ್ಚರ್ ಲ್ಯಾಂಡ್ ಆದ್ರೆ ನಾವು ಲವೆನಿ ಮಾಡಿ ಭಾಗ ಮಾಡ್ಕೊಡ್ತೀವಿ. ಅದೇ ತರಹ ಚೆಕ್ ಬಂದಿ ಹಾಕಿ ನಗರಸಭೆಯವರು ಬೈಫರ್ಕೇಶನ್ ಮಾಡ್ಕೊಡ್ಬೇಕು. ಅವರಲ್ಲಿ ಗೊಂದಲ ಇದೆ, ನಾನು ಒಪ್ಕೊಳ್ತೀನಿ, ಅದು ಆಗ್ತಾ ಇಲ್ಲ ಸ್ವಲ್ಪ ಮಟ್ಟಿಗೆ, ಅದನ್ನು ಒಪ್ಕೊಳ್ತೇನೆ. ಕಲೆಕ್ಟಿವ್ ರೆಸ್ಪಾನ್ಸಿಬಿಲಿಟಿ ಬಂದಾಗ ಸರ್ಕಾರದ ಜವಾಬ್ದಾರಿ ಇದೆ, ಅದು ಒಪ್ಕೊಳ್ತೇನೆ. ಆದ್ರೆ ಇದು ಕಾವೇರಿಯಲ್ಲಿ ಮಾಡುವಂತ ಕೆಲಸ ಅಲ್ಲ, ಕಾವೇರಿಗೆ ಸಂಬಂಧ ಇಲ್ಲ. ಈ ಲೂಪ್ ಹೋಲ್ಸ್ ನೆಲ್ಲ ನಾವು ಪ್ಲಗ್ ಮಾಡಿದಾಗ it is very easy to blame it on Kaveri, because ಮೊದಲು ಎಲ್ಲ ಹಾಕಿ ಹೊಡಿತಾ ಇದ್ರು, ಮಾಡಬಹುದಾಗಿರೋದು ಮಾಡಬಾರದ್ದು ಎಲ್ಲ ಹಾಕಿ ಹೊಡಿತಾ ಇದ್ರು. ಇಂತ ಅದರಿಂದನೇ ಮಧ್ಯವರ್ತಿಗಳ ಹಾವಳಿ, ಅದರಿಂದನೇ ರಿಜಿಸ್ಟ್ರೇಷನ್ ಅಲ್ಲಿ ದುಡ್ಡು, ಅದರಿಂದನೇ ನಮ್ಮ ಮೇಲೆ ಆರೋಪಗಳು. ಈ ಲೂಪ್ ಹೋಲ್ಗಳನ್ನೆಲ್ಲ ಪ್ಲಗ್ ಮಾಡಿದ್ದೇವೆ. Nevertheless I admit there is a problem. ಇದನ್ನ ನಾನು ರೂರಲ್ ಡೆವಲಪ್ಮೆಂಟ್ ಮತ್ತೆ ಅರ್ಬನ್ ಡೆವಲಪ್ಮೆಂಟ್ ಇಬ್ಬರಿಗೂ ಮಾತಾಡಿ ಕ್ಲಿಯರ್ ಗೈಡ್ ಲೈನ್ಸ್ ಕೊಟ್ಟು ಖಾತಾ ಬೈಫರ್ಕೇಶನ್ ಅನ್ನ ಸ್ಟ್ರೀಮ್ ಲೈನ್ ಮಾಡಬೇಕು ಅಂತ ನಾನು ಅವ್ರ ಜೊತೆಗೆ ಮಾತಾಡ್ತೇನೆ. ಅದು ನಿಜವಾದ solution, but it is not a Kaveri problem. ತಮ್ಮ ಮಾಹಿತಿಗೆ.
ಓಕೆ.
ಇನ್ನೊಂದು ವಿಷಯ ಹೇಳ್ಬಿಡ್ತೇನೆ. ಸರ್ವರ್ ವಿಷಯ ಹೇಳಿದೀರಾ, it is a work in progress. ನಮ್ಗೆ ಗಮನದಲ್ಲಿದೆ, ಕಾನ್ಸ್ಟೆಂಟ್ಲಿ ಇಂಪ್ರೂವ್ ಮಾಡ್ತಾ ಇದ್ದೇವೆ, ಅದನ್ನ ಇಂಪ್ರೂವ್ ಮಾಡ್ತೇವೆ. ಖಾತಾ ಬೈಫರ್ಕೇಶನ್ ಮಾಡುವಾಗ ಜೆನ್ಯೂನ್ ಕೇಸ್ ನೀವು ಹೇಳಿದ್ರಿ, ಜೆನ್ಯೂನ್ ಕೇಸ್ ಇದೆ, ಒಪ್ಕೊಳ್ತೇನೆ. ಎಷ್ಟು ಜನ ಖಾತಾ ಬೈಫರ್ಕೇಶನ್ ಯೂಸ್ ಮಾಡಿ ಲೇಔಟ್ಗಳು ಮಾಡಿದ್ದಾರೆ ಸಾವಿರಾರು ಕೇಸು. ನಿಮ್ಗೆ ಉದಾಹರಣೆ ಕೊಡ್ಬೇಕಾ? ಸಾವಿರಾರು ಕೇಸುಗಳಲ್ಲಿ ಯಾನ್ನ ಇಲ್ಲಿಗಲ್, ಅನಾಥರೈಸ್ಡ್, ಅವೆಲ್ಲದಕ್ಕೂ ಕೂಡ ಈಗ ಸ್ಟ್ರೀಮ್ ಲೈನ್ ಆಗ್ಬೇಕು. ಏನಾದ್ರೂ ಮಾಡಿ ಕರೆಕ್ಟ್ ಪ್ರೊಸೀಜರ್ ಪ್ರಕಾರ ಬನ್ನಿ ಅನ್ನುವಂತದ್ದು ಅಷ್ಟೇ. ಇದಕ್ಕೆ ಸೊಲ್ಯೂಷನ್ ಕೊಡಬೇಕು. ನಾನು UD ಮತ್ತೆ ರೂರಲ್ ಡೆವಲಪ್ಮೆಂಟ್ ಇಬ್ಬರಿಗೂ ಮಾತಾಡಿ ಇದಕ್ಕೆ ಪ್ರಾಪರ್ ಸೊಲ್ಯೂಷನ್ ಕೊಡೋದಕ್ಕೆ ಅವರಿಗೆ ಒತ್ತಾಯ ಮಾಡ್ತೇನೆ. ಸಭಾಪತಿಯವರೇ, ಡೀಡ್ ರೈಟರ್ಸ್ ಕೆಲಸ ಮಾಡೋದಕ್ಕೆ ಈಗ ಯಾವುದೇ ರೀತಿಯಲ್ಲಿ ತೊಂದರೆ ಇಲ್ಲ. ನಾಗರಿಕರಿಗೆ ನಾವು ಒದಗಿಸಿರುವಂತಹ ಲಾಗಿನ್ ಸೌಲಭ್ಯವನ್ನು ಉಪಯೋಗಿಸಿ ನಾಗರಿಕರ ಪರವಾಗಿ ಅವ್ರ ಕೆಲಸ ಮಾಡಲಿಕ್ಕೆ ನಾವು ಅವಕಾಶವನ್ನು ಮಾಡಿಕೊಟ್ಟಿದ್ದೇವೆ. ಅವರ ವೃತ್ತಿಗೆ, ಅವರ ಜೀವನಕ್ಕೆ ಯಾವುದೇ ರೀತಿಯಲ್ಲಿ ತೊಂದರೆ ಆಗದಾಗೆ ಅವ್ರಿಗೆ ಅವಕಾಶ ಮಾಡಿಕೊಟ್ಟಿದ್ದೇವೆ. ಆದರೆ ನಾವು ಎಲ್ಲರನ್ನೂ ಸಮಾನವಾಗಿ ನೋಡ್ತಕ್ಕಂಥ ವ್ಯವಸ್ಥೆ ಕಡೆಗೆ ಬರ್ತಾ ಇದೀವಿ. We want to treat everybody as equal and we want to move towards citizen empowerment. ಆ ಮಾಡೆಲ್ ಅನ್ನ ನಾವು ಅಡಾಪ್ಟ್ ಮಾಡ್ಕೊಂಡಿದ್ದೇವೆ. So I don't want to create a class of people who are somehow privileged, who will later become agents, whatever. So ನಿಮ್ಗೂ ಅರ್ಥ ಆಗುತ್ತೆ, ನಿಮ್ಗೂ ಗೊತ್ತಿದೆ ಇವೆಲ್ಲವೂ ಕೂಡ. We are S, ಈಗ ಸಾರ್ವಜನಿಕರಿಗೆ ಸಹಾಯ ಆಗ್ಲಿಕ್ಕೆ, ಅವರ ಮಾಹಿತಿ ಶಕ್ತಿಯನ್ನ ಹೆಚ್ಚು ಮಾಡಲಿಕ್ಕೆ ಕಾರ್ಯಕ್ರಮಗಳನ್ನ ರೂಪಿಸ್ತೇವೆ. So that through information we can empower the citizen to do a lot of these activities on their own. We are working. Changes ಮಾಡಿದಾಗ ಏನಾಗುತ್ತೆ, ಇದೆಲ್ಲ work in progress. We take your suggestion, will work on.